ನಮಸ್ತೆ ಸ್ನೇಹಿತರೆ, K L N trending ಅಪ್ಡೇಟ್ಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ದಿನಕ್ಕೊಂದು ರಾಜಕೀಯ ತಿರುವು ಪಡ್ಕೋತಿದೆ. ಇತ್ತೀಚೆಗೆ ಶಾಸಕ pradeep eshwar ರವರ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತು. ಅಭಿಮಾನಿಗಳಂತೂ ನುಡಿದಂತೆ ನಡೆದ ಶಾಸಕ pradeep eshwar ಅಂತ ಪೋಸ್ಟ್ಗಳ ಮೇಲೆ ಪೋಸ್ಟ್ಗಳು ಹಾಕಿ ಖುಷಿಪಟ್ಟರು. ಆದರೆ ಆ ಪೋಸ್ಟ್ಗಳನ್ನೆಲ್ಲ ಒಂದೆರಡು ದಿನಗಳಲ್ಲಿ ಅದೇ ಅಭಿಮಾನಿಗಳು ಡಿಲೀಟ್ ಮಾಡಿದ್ದಾರೆ. ಅದೊಂದು ಹೇಳಿಕೆಯಿಂದ ನಗರದಲ್ಲಿ ವ್ಯಾಪಾರಸ್ಥರು ಗೊಂದಲಕ್ಕೀಡಾಗಿದ್ದಾರೆ. ಅದೇನದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಒಂದು ಮಾತು ಏನೆಲ್ಲ ಅನರ್ಥಗಳಿಗೆ ಕಾರಣವಾಗುತ್ತೆ ಅನ್ನೋದಕ್ಕೆ ಶಾಸಕ pradeep eshwar ಅವರ ಆ ಒಂದು ವಿಡಿಯೋ ಸಾಕ್ಷಿಯಾಗುತ್ತೆ. ಮೊದಲೇ ರಾಜಕೀಯ ವ್ಯಕ್ತಿಗಳ ಮಾತಿಗೆ ಪ್ರಜ್ಞಾವಂತರು ಈಗಾಗಲೇ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಿಲ್ಲ. ಮೊದಲು ಕೆಲಸ ಮಾಡಲಿ, ಆಮೇಲೆ ಅವರನ್ನು ಮೆಚ್ಚಿಕೊಳ್ಳೋಣ ಅಂತ ಹೇಳೋ ಜಮಾನ ಇದು. ಆದರೆ pradeep eshwar ಅವರು ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಪರ ಪ್ರಚಾರ ಸಭೆಗಳಿಗೆ ಅಂತ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರು. ಅಂದು ಅವರ ಹೇಳಿಕೆಯ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೆಂಡ್ ಸೃಷ್ಟಿ ಮಾಡ್ತು. ಅದೇನದು ಅಂತ ನೀವೇ ನೋಡ್ಬಿಡಿ.
ಟೆಂಡರ್ ಕೂಕ್ಕೊಂಡ್ಬಿಟ್ಟಿದ್ರು ಒಂದು ವರ್ಷ, ಆ ಕಾರಣಕ್ಕೆ ಅವ್ರಿಗೆ ಅದು ಕೊಡಬೇಕಾಗಿತ್ತು. ಸರ್ಕಾರದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಪ್ರಾವಿಷನ್ ಇರಲಿಲ್ಲ. ಈಗ ಈ ತಿಂಗಳ ಐದನೇ ತಾರೀಕಿಗೆ ಅದು ಮುಗೀತಿದೆ. ಐದನೇ ತಾರೀಕು ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಆಗಲಿ ಸುಂಕ ಕಟ್ಟೋ ಅವಶ್ಯಕತೆ ಇಲ್ಲ. ಮುಂದಿನ ನಾಲ್ಕು ವರ್ಷಗಳ ಕಾಲ ನಾನೇನು ಮಾತು ಕೊಟ್ಟಿದ್ದೆ, ಸುಂಕ ನಾನೇ ಕಟ್ಕೊಂಡು ಹೋಗ್ತೀನಿ. ಆದರೆ ಮೊನ್ನೆ ಕೂಡ ಮಧ್ಯದಲ್ಲಿ ಕಾನೂನನ್ನ ಮೀರಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕಾಗ್ತಿರಲ್ಲ, ಬಿಟ್ಟಿದ್ವಿ. ಸೊ ಐದನೇ ತಾರೀಕುವರೆಗೂ ಸುಂಕ ಕಟ್ಟಿ ಅಷ್ಟೇ. ಅದಾದಮೇಲೆ ಮುಂದಿನ ನಾಲ್ಕು ವರ್ಷಗಳ ಕಾಲ, ಅಂದರೆ ಇನ್ನು ಇಪ್ಪತ್ತು ವರ್ಷಗಳ ಕಾಲ ರಿಸರ್ವೇಷನ್ ಆಗೋವರೆಗೂ ನಾನು ಎಮ್ ಎಲ್ ಎ ಆಗಿರ್ತೀನಲ್ಲ, ಅಲ್ಲಿವರೆಗೂ ನಾನೇ ಕಟ್ಕೊಂಡು ಹೋಗಿರ್ತೀನಿ. Thank you. ಬಂದರು ಟೆಂಡರ್ ಕೂಕ್ಕೊಂಡ್ಬಿಟ್ಟಿದ್ರು ಒಂದು ವರ್ಷ, ಆ ಕಾರಣಕ್ಕೆ ಅವ್ರಿಗೆ ಅದು ಕೊಡಬೇಕಾಗಿತ್ತು. ಸರ್ಕಾರದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಪ್ರಾವಿಷನ್ ಇರಲಿಲ್ಲ. ಈಗ ಈ ತಿಂಗಳ ಐದನೇ ತಾರೀಕಿಗೆ ಅದು ಮುಗೀತಿದೆ. ಐದನೇ ತಾರೀಕು ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಆಗಲಿ ಸುಂಕ ಕಟ್ಟೋ ಅವಶ್ಯಕತೆ ಇಲ್ಲ. ಮುಂದಿನ ನಾಲ್ಕು ವರ್ಷಗಳ ಕಾಲ ನಾನೇನು ಮಾತು ಕೊಟ್ಟಿದ್ದೆ, ಸುಂಕ ನಾನೇ ಕಟ್ಕೊಂಡು ಹೋಗ್ತೀನಿ. ಆದರೆ ಮೊನ್ನೆ ಕೂಡ ಮಧ್ಯದಲ್ಲಿ ಕಾನೂನನ್ನ ಮೀರಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕಾಗ್ತಿರಲ್ಲ, ಬಿಟ್ಟಿದ್ವಿ. ಸೊ ಐದನೇ ತಾರೀಕುವರೆಗೂ ಸುಂಕ ಕಟ್ಟಿ ಅಷ್ಟೇ. ಅದಾದಮೇಲೆ ಮುಂದಿನ ನಾಲ್ಕು ವರ್ಷಗಳ ಕಾಲ, ಅಂದರೆ ಇನ್ನು ಇಪ್ಪತ್ತು ವರ್ಷಗಳ ಕಾಲ ರಿಸರ್ವೇಷನ್ ಆಗೋವರೆಗೂ ನಾನು ಎಮ್ ಎಲ್ ಎ ಆಗಿರ್ತೀನಲ್ಲ, ಅಲ್ಲಿವರೆಗೂ ನಾನೇ ಕಟ್ಕೊಂಡು ಹೋಗಿರ್ತೀನಿ. Thank you. ಬಂದರು ಟೆಂಡರ್ ಕೂಕ್ಕೊಂಡ್ಬಿಟ್ಟಿದ್ರು ಒಂದು ವರ್ಷ, ಆ ಕಾರಣಕ್ಕೆ ಅವ್ರಿಗೆ ಅದು ಕೊಡಬೇಕಾಗಿತ್ತು. ಸರ್ಕಾರದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಪ್ರಾವಿಷನ್ ಇರಲಿಲ್ಲ. ಈಗ ಈ ತಿಂಗಳ ಐದನೇ ತಾರೀಕಿಗೆ ಅದು ಮುಗೀತಿದೆ. ಐದನೇ ತಾರೀಕು ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಆಗಲಿ ಸುಂಕ ಕಟ್ಟೋ ಅವಶ್ಯಕತೆ ಇಲ್ಲ. ಮುಂದಿನ ನಾಲ್ಕು ವರ್ಷಗಳ ಕಾಲ ನಾನೇನು ಮಾತು ಕೊಟ್ಟಿದ್ದೆ, ಸುಂಕ ನಾನೇ ಕಟ್ಕೊಂಡು ಹೋಗ್ತೀನಿ. ಆದರೆ ಮೊನ್ನೆ ಕೂಡ ಮಧ್ಯದಲ್ಲಿ ಕಾನೂನನ್ನ ಮೀರಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕಾಗ್ತಿರಲ್ಲ, ಬಿಟ್ಟಿದ್ವಿ. ಸೊ ಐದನೇ ತಾರೀಕುವರೆಗೂ ಸುಂಕ ಕಟ್ಟಿ ಅಷ್ಟೇ. ಅದಾದಮೇಲೆ ಮುಂದಿನ ನಾಲ್ಕು ವರ್ಷಗಳ ಕಾಲ, ಅಂದರೆ ಇನ್ನು ಇಪ್ಪತ್ತು ವರ್ಷಗಳ ಕಾಲ ರಿಸರ್ವೇಷನ್ ಆಗೋವರೆಗೂ ನಾನು ಎಮ್ ಎಲ್ ಎ ಆಗಿರ್ತೀನಲ್ಲ, ಅಲ್ಲಿವರೆಗೂ ನಾನೇ ಕಟ್ಕೊಂಡು ಹೋಗಿರ್ತೀನಿ. Thank you. ಬನ್ನಿ.
ಅವರೇ ಹೇಳಿದಂತೆ ಇದಕ್ಕೂ ಮುಂಚೆ ನಗರದ ವ್ಯಾಪಾರಸ್ಥರಿಗೆ ಸುಂಕವನ್ನು ಕಟ್ಟಬೇಡಿ ಅಂತ ಹೇಳಿದರು. ಆ ಸುಂಕವನ್ನು ನಾನೇ ಕಟ್ತೀನಿ ಅಂತಲೂ ಹೇಳಿದರು.
ಆದರೆ ಅದಕ್ಕೆ ಟೆಂಡರ್ ಪೂರ್ಣ ಆಗೋಗಿತ್ತು, ಅದಕ್ಕೆ ಕಾನೂನು ತೊಡಕು ಸಹ ಇತ್ತು, ಅದರಿಂದ ಆಗಲಿಲ್ಲ ಅಂತ ಅವರದೇ ಮಾತುಗಳಲ್ಲಿ ಸಮಜಾಯಿಸಿ ಕೊಟ್ಕೊಂಡಿದ್ದಾರೆ. ಇದೀಗ ಏಪ್ರಿಲ್ ಐದರಿಂದ ನೀವ್ಯಾರು ಸುಂಕ ಕಟ್ಟಬೇಡಿ, ಆ ಸುಂಕವನ್ನು ನಾನೇ ಕಟ್ತೀನಿ ಅಂತ ಹೇಳಿದ್ದಾರೆ. ಮಾತಿನ ಭರದಲ್ಲಿ ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ನಾನೇ ಶಾಸಕನಾಗಿರ್ತೀನಿ ಅಂತನೂ ಫಿಲ್ಮಿ ಸ್ಟೈಲ್ನಲ್ಲಿ ಡೈಲಾಗ್ ಸಹ ಹೊಡೆದಿದ್ದಾರೆ. ಆದರೆ ಅವರು ಹೇಳಿದ ಮಾತು ಈ ಬಾರಿಯಾದರೂ ಆಗುತ್ತೇನೋ ಅಂತ ನಗರದ ವ್ಯಾಪಾರಸ್ಥರು ಭಾರೀ ನಿರೀಕ್ಷೆಯನ್ನಿಟ್ಕೊಂಡಿದ್ರು. ಐದನೇ ತಾರೀಕು ಕಳೆಯುತ್ತಿದ್ದಂತೆ ಟೆಂಡರ್ ಅವಧಿ ಮುಕ್ತಾಯವಾಗಿರೋದ್ರಿಂದ ಇದೀಗ ನಗರಸಭೆಯೇ ಸುಂಕ ವಸೂಲಿಗೆ ಇಳಿದಿದೆ. ಈಗಾಗಲೇ ಪ್ರಸ್ತುತ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಟೆಂಡರ್ ಮಾಡಲು ಸಾಧ್ಯವಾಗೋದಿಲ್ಲ. ನೀತಿ ಸಂಹಿತೆ ತೆರವಾದ ನಂತರ ಟೆಂಡರ್ ನಡೆಸಲಾಗುತ್ತೆ ಅಂತ ನಗರಸಭೆ ಪೌರಾಯುಕ್ತರೇ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಸ್ತುತ ನಾಲ್ಕು ರೂಪಾಯಿಯಿಂದ ಇಪ್ಪತ್ತೈದು ರೂಪಾಯಿಗಳವರೆಗೆ ಸುಂಕವನ್ನು ವಸೂಲಿ ಮಾಡಲಾಗ್ತಿದೆ. ಆದರೆ ಶಾಸಕ pradeep eshwar ಹೇಳಿಕೆಯನ್ನ ಏನಂತ ತಿಳ್ಕೋಬೇಕು ಅಂತ ವ್ಯಾಪಾರಸ್ಥರಂತೂ ತಲೆ ತಲೆ ಚಚ್ಕೋತಿದ್ದಾರೆ. ಹೀಗಂತ ಹೆಸರು ಹೇಳೋದಕ್ಕೆ ಹಿಂಜರಿದ ವ್ಯಾಪಾರಸ್ಥರೊಬ್ಬರು ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಗೌರವಯುತ ಸ್ಥಾನದಲ್ಲಿದ್ದಾಗ ಹಿಂದೆ ಮುಂದೆ ಯೋಚನೆ ಮಾಡಿ ಹೇಳಿಕೆ ನೀಡಬೇಕು. ಆದರೆ ಕೆಲವೊಂದು ಹೇಳಿಕೆಗಳು ಅವರ ಘನತೆಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಮುಳುವಾಗುತ್ತೆ ಅನ್ನೋದನ್ನು ಅರಿತಿರಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಂದು ಟ್ರೆಂಡಿಂಗ್ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.